ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಎಲ್ಲ ಶರಣು ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಕಿರೀಟವ ಧರಿಸಿ ಕಾಯಕ ಸಾರಿದ ಕಿಂಕರ ಪ್ರಭುನವನಾರಣ್ಣ. ಕಿರೀಟವ ಧರಿಸಿ ಕಾಯಕ ಸಾರಿದ ಕಿಂಕರ ಪ್ರಭುನವನಾರಣ್ಣ. ಸರ್ವರಿಗೆಲ್ಲ ಸತ್ಯವ ಬೋಧಿಪ ಸಂತನ ಹೆಸರು ಹೇಳಣ್ಣ. ಸರ್ವರಿಗೆಲ್ಲ ಸತ್ಯವ ಬೋಧಿಪ ಸಂತರ ಹೆಸರು ಹೇಳಣ್ಣ. ಕಿರೀಟವ ಧರಿಸಿ ಕಾಯಕ ಸಾರಿದ ಕಿಂಕರ ಪ್ರಭುನವನಾರಣ್ಣ. ಲೇಸನೆ ಬಯಸುತ ಲೀಲೆಯ ತೋರುತ ಲಿಂಗಾಂಗಿಯು ಅವ ನಮ್ಮಣ್ಣ. ಲೇಸನೆ ಬಯಸುತ ಲೀಲೆಯ ತೋರುತ ಲಿಂಗಾಂಗಿಯು ಅವನಾರಣ್ಣ. ಪ್ರಭುವಿನ ಪರಿಸುತ ಯೋಗವ ಸುರಿಸುತ ಪ್ರಬುದ್ಧ ಯೋಗಿಯು ಯಾರಣ್ಣ. ಪ್ರಭುವಿನ ಪರಿಸುತ ಯೋಗವ ಸುರಿಸುತ ಪ್ರಬುದ್ಧ ಯೋಗಿಯು ಯಾರಣ್ಣ. ಕಿರೀಟವ ಧರಿಸಿ ಕಾಯಕ ಸಾರಿದ ಕಿಂಕರ ಪ್ರಭುನವನಾರಣ್ಣ. ಸರ್ವರಿಗೆಲ್ಲ ಸತ್ಯವ ಬೋಧಿಪ ಸಂತನ ಹೆಸರು ಹೇಳಣ್ಣ. ಆ ಸಂತನ ಹೆಸರು ಹೇಳಣ್ಣ. ಬಕಾರ ಆದಿಯಾಗಿ ಸಕಾರ ಮಧ್ಯಮ ವಕಾರದವರೇ ಇವರಣ್ಣ. ಬಕಾರ ಆದಿಯಾಗಿ ಸಕಾರ ಮಧ್ಯಮ ವಕಾರದವರೇ ಇವರಣ್ಣ. ಸಂಗನ ಕಂದನು ನಮ್ಮಯ ಅಣ್ಣನು ಅವರೇ BASAVANNA. ಸಂಗನ ಕಂದನು ನಮ್ಮಯ ಅಣ್ಣನು ಅವರೇ BASAVANNA, ಅವರೇ BASAVANNA. ಕಿರೀಟವ ಧರಿಸಿ ಕಾಯಕ ಸಾರಿದ ಕಿಂಕರ ಪ್ರಭುನವನಾರಣ್ಣ. ಸರ್ವರಿಗೆಲ್ಲ ಸತ್ಯವ ಬೋಧಿಪ ಸಂತನ ಹೆಸರು ಹೇಳಣ್ಣ. ಆ ಸಂತನ ಹೆಸರು ಹೇಳಣ್ಣ, ಸಂತನ ಹೆಸರು ಹೇಳಣ್ಣ.
ಗ್ರಾಮೀಣ ಭಾಷೆಯ ಒಂದು ಗ್ರಾಮ್ಯ ಜಾನಪದ ಒಂದು ಸಂಗೀತದ ಶೈಲಿಯಲ್ಲಿ ಬಸವಣ್ಣನವರು ಹಾಡಿ ಹೊಗಳುತ್ತಾರೆ ರೈತರು. ಈ ಜನಪದ ಗೀತೆಯಲ್ಲಿ ಬಸವಣ್ಣನವರನ್ನು, ಬಸವಾದಿ ಶರಣರನ್ನು, ಭಾಳ ಜನ ಶರಣರನ್ನು ಆ ಬೀಸುವ ಪದ, ಕುಟ್ಟುವ ಪದ, ಲಾವಣಿ ಪದ, ಡಪ್ಪಿನ ಪದ, ರಾಶಿ ಮಾಡುವಾಗ, ರಾಶಿ ತುಂಬುವಾಗ, ಹರಗುವಾಗ, ಬಿತ್ತುವಾಗ, ಪ್ರತಿಯೊಂದು ಹೊಲದ ಕೆಲಸ ಮಾಡುವಾಗ, ಆ ಮನೆಯಲ್ಲಿ ಕೆಲಸ ಮಾಡುವಾಗ ಮಹಿಳೆಯರು ಪುರುಷರು ಎಲ್ಲರೂ ಆ ಜಾನಪದ ಶೈಲಿಯಲ್ಲಿ ಬಸವಾದಿ ಶರಣನ್ನು ಹಾಡಿ ಹರಸುತ್ತಾರೆ. ಒಬ್ಬ ಮಹಿಳೆ ಜಾನಪದ ಗೀತೆ ಹೇಳ್ತಾಳೆ, ತಮಗೆಲ್ಲ ಗೊತ್ತದ ಕುಂಬಾರಣ್ಣಂದು, ಮುಂಜಾನದ್ದು ಕುಂಬಾರಣ್ಣ ಹಾಲು ಬಾಣುಂಡನಂತ. ಆ ಕೊನೆಯ ಒಂದು ನುಡಿಯಲ್ಲಿ ಆ ಕುಂಬಾರಣ್ಣನ ಹೆಂಡತಿ ಹೇಳ್ತಾಳೆ, ಎಷ್ಟು ಚಂದ ಹಾಡ್ತಾಳಿಕೆ. ಏನಂತ, ಕುಂಬಾರಣ್ಣನ ಮಡದಿ ಕಡಗದ ಕೈಯಿಂದ ಕೊಡದ ಮ್ಯಾಲೇನ ಬರದಾಳ, ಕುಂಬಾರಣ್ಣನ ಮಡದಿ ಕಡಗದ ಕೈಯಿಂದ ಕೊಡದ ಮೇಲೇನ ಬರದಾಳ, ಕೊಡದ ಮೇಲೇನ ಬರದಾಳ ಕಲ್ಯಾಣದ ಅಪ್ಪ BASAVANNA ನ ನಿಲಶಾಳ, ಅಪ್ಪ BASAVANNA ನ ನಿಲಶಾಳ, ಅಣ್ಣ BASAVANNA ನ ನಿಲಶಾಳ. ಹೀಗೆ ಆ ಮೂರ್ತಿಯನ್ನು ಬರೆದಿರ್ತಾರೆ. ಕೊಡದ ಮೇಲೆ ಗ್ರಾಮೀಣ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಬಹಳ ಸುಂದರವಾಗಿ ಆ ಒಂದು ಜಾನಪದ ಶೈಲಿಯಲ್ಲಿ ಹಾಡ್ತಾರೆ. ಧರ್ಮದ ಬಗ್ಗೆ ಚರ್ಚೆ, ಅಲ್ಲಿ ಆ ಚರ್ಚೆಯಲ್ಲಿ ಶಿವನಾಗಮಯ್ಯ, ಬಸವಣ್ಣನವರು, ಉಳಿದ ಪಂಡಿತರೆಲ್ಲರೂ ಅಲ್ಲಿ ಕುಳಿತಿರುವ ಸಮಯದಲ್ಲಿ ಏನಾಗ್ತದೆ ಅಂತಂದರೆ, ಅವರು ಪ್ರಶ್ನೆ ಕೇಳ್ತಾರೆ, ಇವರು ಉತ್ತರ ಹೇಳ್ತಿರ್ತಾರೆ. ಕೊನೆಯಲ್ಲಿ ಆ ಮಂಚಣ್ಣನವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಏನು, ಆ ಹೊಲೆನಾಗನನ್ನು ಶಿವನಾಗನನ್ನು ಮಾಡಿದ್ದೀಯಾ, ಆದರೆ ಅವನು ವೇದವನ್ನು ಓದಿದ್ದಾನೆ ಅಂತ ಪ್ರಶ್ನೆ ಕೇಳಿದಾಗ, ಹೌದು ಓದಿದ್ದಾನೆ ಶಿವನಾಗಮಯ್ಯ. ಹಾಗಾದರೆ ಅವನಿಂದ ಒಂದು ವೇದದಲ್ಲಿ ಒಂದು ಪದ್ಯವನ್ನು, ಶ್ಲೋಕವನ್ನು ಹೇಳಿಸು ನೋಡೋಣ ಅಂದಾಗ ಶಿವನಾಗಮ್ಮನವರು ಎದ್ದು ಬಂದು ಒಂದು ಶ್ಲೋಕವನ್ನು ಅಲ್ಲಿ ಹೇಳ್ತಾರೆ. ಅದಕ್ಕೆ ಮತ್ತು ಚನ್ನಬಸವಣ್ಣವ್ರ ಪ್ರಶ್ನೋತ್ತರ ನಡೀತಾವು, ಬಸವಣ್ಣವ್ರ ಪ್ರಶ್ನೋತ್ತರಗಳು ನಡೀತಾವು, ಇನ್ನೂ ಅನೇಕರ ಪ್ರಶ್ನೋತ್ತರಗಳು ನಡೀತಾವು. ಬಸವಣ್ಣವರು ಆ ಒಂದು ವಚನಗಳನ್ನು ಹೇಳುವಾಗ ಆ ಬಿಜ್ಜಳ ಮಹಾರಾಜರು, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ ಅಂತ ಆ ಬಿಜ್ಜಳ ಮಹಾರಾಜರು ತಲೆದೂಗ್ತಾರೆ. ಭಾಳ ಸಂತೋಷ ಆಗ್ತದೆ. ಆದರೆ ಉಳಿದ ಪಂಡಿತರಿಗೆಲ್ಲ ಸಂಕಟ ಆಗ್ತದೆ, ಹೊಟ್ಟೆ ಕಿಚ್ಚಾಗ್ತದೆ. ಅವರು ಬಿಜ್ಜಳ ಮಹಾರಾಜರು ಕೂಡ ಬಸವಣ್ಣನವರ ಬೆನ್ನು ಹತ್ತಿದ್ದಾರೆ, ಅವರ ಹಿಂದೆಯೇ ಹೋಗ್ತಾರೆ. ಬಸವಣ್ಣನವನು ಬಿಜ್ಜಳ ಮಹಾರಾಜನನ್ನು ಒಲಿಸ್ಕೊಂಡಾನಂಥೇಳಿ ಅವರು ಮಾತಾಡ್ಕೋತಾರೆ. ಈಗ ಆ ಶಿವನಾಗಮಯ್ಯನವರು ಕೆಲವೊಂದು ವಚನಗಳನ್ನು ತೆಗೆದುಕೊಳ್ಳೋಣ. ಅವರು ಬೇರೆ ಊರಿನವರಲ್ಲ, ಕಲ್ಯಾಣದವರೇ ಅವರು, ಹರಳಯ್ಯನ ಕೇರಿಯವರೇ, ಹರಳಯ್ಯನ ಗೆಳೆಯನ ಮಾತು. ಮುಂದೆ ಹರಳಯ್ಯನವರು ಬರ್ತಾರೆ. ಮೊದಲಿಗೆ ಶಿವನಾಗಮಯ್ಯನವರು ಬಂದಿದ್ದಾರೆ. ಶಿವನಾಗಮಯ್ಯನ ಏನು ಮಾಡ್ತಿದ್ದಾನೆ, ಎಲ್ಲಿ ಕೂತಲ್ಲೇ ಆ ಕಣ್ಣು ಮುಚ್ಚಿ ಧ್ಯಾನದಲ್ಲಿ ಇರ್ತಿದ್ರು. ಆ ಒಂದು ಬಸವಣ್ಣನವರು ಒಂದು ಸಲ ಹೋದಾಗ ಅವರ ಧ್ಯಾನಾಸಕ್ತನಾಗಿ ಕುಳಿತಿದ್ದು ನೋಡಿ ಅವ್ರ ಮನೆಗೆ ಹೋಗಿರ್ತಾರೆ, ಸ್ನಾನ ಪೂಜೆ ಮಾಡಿಕೊಂಡು ಪ್ರಸಾದ ಮಾಡಿಕೊಂಡು ಬಂದಿರ್ತಾರೆ. ಅದಕ್ಕಾಗಿ ಈ ಒಂದು ಧರ್ಮಸಭೆಯಲ್ಲಿ ನಡೆದಿರ್ತದೆ ಚರ್ಚೆ. ಶಿವನಾಗಮೆಯವರು ವಚನ ಹೇಳ್ತಾರೆ, ಅಂಗದ ಮೇಲೆ ಲಿಂಗವಿದ್ದ ಬಳಿಕ ಲಿಂಗಹೀನರ ಬೆರೆಸಲಾಗದು. ಅಂಗದ ಮೇಲೆ ಲಿಂಗವಿದ್ದ ಬಳಿಕ ಲಿಂಗ ಮುಂತಾಗಿ ಎಲ್ಲ ಕ್ರಿಯೆಗಳು ಗಮಿಸಬೇಕಲ್ಲದೆ ಅಂಗಮುಖವಾಗಿ ಗಮಿಸಲಾಗದು. ಲಿಂಗ ಸಂಬಂಧಿಯಾಗಿ ಅಂಗ ಮುಂತಾಗಿಪ್ಪವರು ಲಿಂಗಕ್ಕೆ ದೂರವಯ್ಯ ನಾಗಪ್ರಿಯ ಚನ್ನರಾಮೇಶ್ವರ ಅಂತ ಹೇಳ್ತಾರೆ. ಅಂದರೆ ಯಾವಾಗ ನೀನು ಅಂಗದ ಮೇಲೆ, ವಕ್ಷಸ್ಥಳದ ಮೇಲೆ, ಅಂದರೆ ಎದೆ ಮೇಲೆ ಲಿಂಗವನ್ನು ಆಯತ ಮಾಡಿಕೊಳ್ಳುತ್ತೀಯೋ ಆ ಬಳಿಕ ಲಿಂಗಹೀನರ ಬೆರೆಸಬಾರದು. ಅಂದರೆ ಯಾರು ಲಿಂಗವನ್ನು ಧರಿಸಿಲ್ಲವೋ, ಯಾರು ಲಿಂಗ ಪೂಜೆಯನ್ನು ಮಾಡುವುದಿಲ್ಲವೋ ಅವರನ್ನು ನೀನು ಸ್ನೇಹ ಮಾಡಬಾರದು, ಬಳಸಬಾರದು, ಕೂಡಬಾರದು ಅಂತ ಹೇಳ್ತಾರೆ ಅವರು. ಮತ್ತೆ ಹೇಳ್ತಾರೆ, ಅಂಗದ ಮೇಲೆ ಲಿಂಗವಿದ್ದ ಬಳಿಕ ಲಿಂಗ ಮುಂತಾಗಿ ಎಲ್ಲ ಕ್ರಿಯೆಗಳು ಗಮಿಸಬೇಕಲ್ಲದೆ ಅಂಗಮುಖವಾಗಿ ಗಮಿಸಬಾರದು. ನೀನು ಲಿಂಗಧಾರಿಯಾದ ಬಳಿಕ ಎಲ್ಲ ಕ್ರಿಯೆಗಳು ಲಿಂಗದ ಮುಖಾಂತರವೇ, ಲಿಂಗಕ್ಕೇ ಅವು ಸಂಬಂಧಪಟ್ಟಂತೆ ನೀವು ನಡಿಬೇಕಂದ್ರೆ ಆಚಾರ ವಿಚಾರ, ಆಮೇಲೆ ಪಂಚಾಚಾರ, ಷಟ್ ಸ್ಥಳಗಳು, ಅಷ್ಟಾವರಣಗಳು ಇವೇನವಲ್ಲ, ಇದನ್ನು ನೀನು ಅಳವಡಿಸಿಕೊಳ್ಳಬೇಕು ಜೀವನದಲ್ಲಿ. ಆದರೆ ಅವರೇನು ಹೇಳ್ತಾರಂತಂದ್ರೆ ಅಂಗ ಮುಂತಾಗಿ ಗಮನಿಸಲಾಗದು. ಪ್ರಪಂಚಕ್ಕೆ, ಈ ಶರೀರಕ್ಕೆ, ಏನು ಶರೀರಕ್ಕೆ ಅನುಗುಣವಾದಂಥ ಕಾರ್ಯಕಲಾಪಗಳನ್ನು, ವಿಚಾರಗಳನ್ನು, ಆಚಾರಗಳನ್ನು ಮಾಡ್ತಕ್ಕದ್ದಲ್ಲ ಅಂತ ಹೇಳ್ತಾರೆ. ಲಿಂಗ ಸಂಬಂಧಿಯಾಗಿ ಅಂಗ ಮುಂತಾಗಿಪ್ಪವರು ಲಿಂಗಕ್ಕೆ ದೂರವಯ್ಯ. ನೀನು ಲಿಂಗ ಧರಿಸಿದ್ರೂ ಕೂಡ ಅದನ್ನು ಬಿಟ್ಟು, ಆ ಗುರುವಿನ ಒಂದು ಮಾರ್ಗದರ್ಶನ ನಡೆಯುವುದನ್ನು ನೀನು ಬಿಟ್ಟು ಬೇರೆ ಮಾರ್ಗವನ್ನು ಹಿಡಿದೆಯಾದರೆ ಅದು ನಾಗಪ್ರಿಯ ಲಿಂಗಕ್ಕೆ ದೂರ, ಪರಮಾತ್ಮನಿಗೆ ನೀನು ದೂರ ಆಗ್ತಿ, ಸಾಮೀಪ್ಯಕ್ಕೆ ಬರುವುದಿಲ್ಲ ಅಂತ ಹೇಳ್ತಾರೆ. ಮತ್ತೊಂದು ವಚನ, ಹುಟ್ಟಿದ ಕ್ಷಣವೇ ಲಿಂಗ ಸ್ವಾಯತ್ವ ಮಾಡಿ ಶಿಶುವ ತನ್ನ ಶಿಶುವಂದು ನೋಡುವುದು ಸದಾಚಾರ. ಅದಲ್ಲದೆ ಬರೀ ವಿಭೂತಿ ಪಟ್ಟವ ಕಟ್ಟಿ ಗುರು ಕಾರುಣ್ಯವಾಯಿತೆಂದು ಅನುಸರಣೆಯಲ್ಲಿ ಆಡಿಕೊಂಬುದು ಕ್ರಮವಲ್ಲ. ಅದೇನು ಕಾರಣವೆಂದರೆ, ತಾ ಲಿಂಗದೇಹಿಯಾದುದಕ್ಕೆ ಕುರುಹು ಲಿಂಗವುಳ್ಳವರೆಲ್ಲರ ತನ್ನವರನ್ನ ಬೇಕಲ್ಲದೆ ಲಿಂಗವಿಲ್ಲದವರ ತನ್ನವರೆಂದಡೆ ತನ್ನ ಸದಾಚಾರಕ್ಕೆ ದ್ರೋಹ ಬಗೆದಂತೆ. ತನ್ನ ಸದಾಚಾರಕ್ಕೆ ದ್ರೋಹಬಹುದು, ಸಮಯಾಚಾರಕ್ಕೆ ಮುನ್ನವೇ ಸಲ್ಲ. ಇದು ಕಾರಣ ಲಿಂಗ ಸ್ವಾಯತ್ತವಾಗಿಹುದೇ ಪಥವಯ್ಯ ನಾಗಪ್ರಿಯ ಚನ್ನ ರಾಮೇಶ್ವರ ಅಂತ ಹೇಳ್ತಾರೆ. ಅಂದರೆ ಹುಟ್ಟಿದಾಗ 13ನೇ ದಿವಸಕ್ಕೆ ತೊಟ್ಟಲಲ್ಲಿ ಹಾಕುವಾಗ ಒಂದು ಲಿಂಗ ಕಟ್ಟಿರ್ತೀರಿ. ಅದಕ್ಕಿಂತ ಪೂರ್ವದಲ್ಲಿ ಹೆಣ್ಣು ಮಗಳು ಗರ್ಭಿಣಿಯಾದ 8ನೇ ತಿಂಗಳಿಗೆ ಹೊಟ್ಟೆಗೆ ಲಿಂಗ ಕಟ್ಟುತ್ತಾರೆ. ಹೊಟ್ಟೆಗೆ ಯಾವ ಲಿಂಗ ಕಟ್ಟಿರ್ತಾರೋ ಅದನ್ನೇ ಮುಂದೆ ಹುಟ್ಟಿದ ಮಗುವಿಗೆ ಕಟ್ಟುತ್ತಾರೆ. ಹುಟ್ಟಿದ ಮಗುವಿಗೆ ಯಾವ ಲಿಂಗವನ್ನು ಕಟ್ಟಿರುತ್ತಾರೆಯೋ ಅದೇ ಲಿಂಗವನ್ನು 8 ವರ್ಷದ ಮಗುವಿಗೆ ದೀಕ್ಷಾ ಸಂಸ್ಕಾರ ಮಾಡುವಾಗ ಅದೇ ಲಿಂಗವನ್ನು ಕಟ್ಟಬೇಕು, ದೀಕ್ಷಾ ಸಂಸ್ಕಾರ ಆಗುವಾಗ. ಮುಂದೆ ಕೊನೆಗಳಿಗೆಯಲ್ಲಿ ನಾವು ಏನು ಹೋಗ್ತೀವಲ್ಲ, ಪ್ರಾಣ ಹೋಗ್ತಲ್ಲ, ನಮ್ಮನ್ನು ಒಯ್ತಲ್ಲ, ಅಲ್ಲಿ ಇಡ್ತಾರಲ್ಲ, ಆ ಒಂದು ಸಮಾಧಿ ಒಳಗೆ ಇಡು ಮುಂದೆ ಕೂಡ ನಮ್ಮ ಕೊರಳಗಿನ ಲಿಂಗವನ್ನು ನಮ್ಮ ಬಾಯಿಯೊಳಗೆ ಇಡುತ್ತಾರೆ. ಈಗ ಇವರು ಶಿವನಾಗಮಯ್ಯನವರು ಏನು ಹೇಳ್ತಾರಂದರೆ, ಹುಟ್ಟಿದ ಕ್ಷಣವೇ ಲಿಂಗ ಸ್ವಾಯತ್ತ ಮಾಡಿ ಶಿಶುವ ತನ್ನ ಶಿಶುವೆಂದು ನೋಡುವುದು ಸದಾಚಾರ. ಈ ಮಗುಗೇನು ಹುಟ್ಟಿದ ಲಿಂಗ ಕಟ್ತೀವಲ್ಲ, ಆ ಶಿಶುವನ್ನು ಲಿಂಗವನ್ನು ಕಟ್ಟಿ ನಾನಿದು ಮಗು, ನಂದೇ ಮಗು ಅಂತ ಹೇಳ್ಕಿಸಿಂದ ಅದನ್ನು ನೋಡಬೇಕಂದ್ರೆ ಅದಕ್ಕೆ ಬುದ್ಧಿ ಕಲಿಸ್ಬೇಕು, ಲಿಂಗ ಪೂಜೆ ಮಾಡೋ ವಿಧಾನವನ್ನು ಹೇಳಬೇಕು, ಲಿಂಗ ಪೂಜೆಯ ಮಹತ್ವವನ್ನು ತಿಳಿಸಿಕೊಡಬೇಕು, ಯಾಕೆ ಮಾಡ್ಕೋಬೇಕು, ಯಾವ ಕಾರಣಕ್ಕಾಗಿ ಮಾಡ್ಕೋಬೇಕು, ಅದರಿಂದ ಏನು ಲಾಭ ಅದ ನಮಗೆ, ಯಾವ ಸಮಯದಲ್ಲಿ ಮಾಡ್ಕೋಬೇಕು, ಇವೆಲ್ಲವೂ ಒಂದು ಆಚಾರ. ಇದಕ್ಕೆ ಸದಾಚಾರ ಅಂತಾರೆ. ಅದಲ್ಲದೆ ಬರೀ ವಿಭೂತಿ ಪಟ್ಟವ ಕಟ್ಟಿ ಗುರು ಕಾರುಣ್ಯವಾಯಿತೆಂದು ಅನುಸರಣೆಯಲ್ಲಿ ಆಡಿಕೊಂಬುದು ಕ್ರಮವಲ್ಲ. ಸುಮ್ಮನೆ ನಾವು ಬೋಧೆ ತೊಗೊಂಡಿವು, ದೀಕ್ಷಾ ಕೊಟ್ಟ ಗುರು ಅಂಥೇಳಿ, ನಾ ಬೋಧ ತೊಗೊಂಡಿನಿ, ನಾ ದೀಕ್ಷಾ ತೊಗೊಂಡಿನಿ ಅಂಥೇಳಿ ಮಂದಿ ಮುಂದೆಲ್ಲ ಹೇಳ್ಕೊತ ವಿಭೂತಿ ಪಟ್ಟನ ಕಟ್ಟಿದ್ರು, ಗುರುಗಳನ್ನು ದೀಕ್ಷಾ ಮಾಡಿದ್ರು, ದೀಕ್ಷಾ ಕೊಟ್ಟರು, ದೀಕ್ಷಾ ಕೊಟ್ಟರು. ಭಾಳ ಮಂದಿ ದೀಕ್ಷಾ ಕೊಟ್ಟರು ಅಂತೇಳಿ ಏನು ಬರೀ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಅವ್ರವ್ರು ಏನಂತಾರೋ ಅವರಿಗೆ ಗೊತ್ತಾಗೋದಿಲ್ಲ. ಹೀಗೆ ಆ ಬರೀ ನಾನು ಬೋಧನೆ ತೊಗೊಂಡಿಂದ ನಾನು ತೊಗೊಂಡಿನೋ ಅಹಂಕಾರನೂ ಅವರಲ್ಲಿ ಸೇರಿಬಿಡ್ತದೆ. ನಾನು ದೀಕ್ಷಾ ತೊಗೊಂಡಿನಿ ಅನ್ನೋ ಒಂದು ಅಹಂಕಾರ ಕೂಡ ಅವರಲ್ಲಿ ಸೇರಿ ಇನ್ನೊಬ್ಬರನ್ನ ಕೀಳರಿಮೆಯಿಂದ ನೋಡ್ತಿರ್ತಾರೆ. ಅದು ಹಾಗೆ ಮಾಡಬಾರದು ಅಂತ ಹೇಳ್ತಾರೆ. ಅದಕ್ಕೆ ಈ ಒಂದು ಆಚಾರ ಸಲ್ಲದು ಯಾಕಂತ ಕೇಳ್ತಾರೆ ಅವರು. ಅದೇನು ಕಾರಣವೆಂದರೆ, ತಾನು ಲಿಂಗದೇಹಿ, ಅದಕ್ಕೆ ಕುರುಹು ಏನಪ್ಪ ಅಂತಂದರೆ ಲಿಂಗ. ಲಿಂಗದೇಹಿ ಅಂದರೆ ಲಿಂಗವನ್ನು ನಾನು ಕಟ್ಕೋತೀವಲ್ಲ, ಅಂದರೆ ಆಯತ ಮಾಡಿಕೊಳ್ಳೋದು, ಬರಮಾಡಿಕೊಳ್ಳೋದು. ಅದು ಯಾಕಪ್ಪ ಅಂದ್ರೆ ಅದು ಕುರುಹು, ಅದು ದೇವರಲ್ಲ. ಮತ್ತು ಅದು ಕುರುಹು ಯಾಕೆ ನಮಗೆ ಕೊಡ್ತಾರಂದ್ರೆ, ಈ ಕುರುಹಿನ ದರ್ಪಣ ಅಂದ್ರೆ ದರ್ಪಣ ಕನ್ನಡಿ, ಕನ್ನಡಿಯೊಳಗೆ ನಾವು ಮುಖ ನೋಡಿಕೊಂಡ್ರೆ ನಮ್ಮ ಮುಖ ಕಾಣಿಸ್ತದೆ. ಅದರಂತೆ ಲಿಂಗವೆಂಬ ದರ್ಪಣದಲ್ಲಿ ಒಳಗಿರುವ ಪರಮಾತ್ಮನು ನೋಡಿಕೊಳ್ಳಲಿಕ್ಕೆ ಇದೊಂದು ಸಾಧನ. ಇದು ಕುರುಹು ಅಂದರೆ ಗುರುತು, ಇದು ಗುರುತು, ಲಿಂಗ ಗುರುತು, ಪರಮಾತ್ಮನ ಒಂದು ಗುರುತು. ಈಗ ನೋಡ್ರಿ, ನಾವು ಒಬ್ರನ್ನ ಯಾರನ್ನಾರು ಕರಿಬೇಕಾದ್ರೆ ಹೆಸರು ಹಿಡಿದು ಕರಿತೀವಿ. ಎಲ್ಲರೂ ಮನುಷ್ಯರೇ ಇರ್ತಾರೆ. ಏ ಮನುಷ್ಯನೇ ಬಾ ಅಂದರೆ ಯಾರು ಕೊಡ್ತಾರ? ಕೊಡೋದಿಲ್ಲ. ಅದಕ್ಕೆ ಅವ್ರಿಗೆ ಬೇರೆ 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 ಹೆಸರುಗಳನ್ನ ಇಟ್ಟಿರ್ತಾರೆ. ಬಸವ, ಕಲ್ಲ, ಮಲ್ಲ ಅಂತ ಹೆಸರು ಇಟ್ಟಿರ್ತೀವಿ ನಾವು. ಅದು ಹೆಸರು ಹಿಡಿದು ಕೂಗಿದಾಗೆ ಆತ ಬರ್ತಾನೆ. ಅದು ನಮಗೆ ಗುರುತು. ಹೆಸರು ನಮಗೊಂದು ಗುರುತು, ಕರೀಲಿಕ್ಕೆ ಒಂದು ಗುರುತು, ಆತನನ್ನು ಕರೀಲಿಕ್ಕೆ ಒಂದು ಗುರುತು. ಅದರಂತೆ ನೀ ಪರಮಾತ್ಮನನ್ನು ಕಂಡುಕೊಳ್ಳಲಿಕ್ಕೆ ಈ ಇಷ್ಟಲಿಂಗ ಕುರುಹು ಅಂತ ಹೇಳ್ತಾರೆ.
ಲಿಂಗವಿಲ್ಲದವರ ತನ್ನವರೆಂದಡೆ ತನ್ನ ಸದಾಚಾರಕ್ಕೆ ದ್ರೋಹ. ಲಿಂಗ ಯಾರು ಧರಿಸುವುದಿಲ್ಲ ಅವರು ನಮ್ಮವರಪ್ಪ ಅಂತ ನೀ ಅಂದೆ ಅಂದ್ರೆ ಅದು ಸದಾಚಾರಕ್ಕೆ ಹೊರಗು ಅಂತ ಹೇಳ್ತಾರೆ. ಸದಾಚಾರಕ್ಕೆ ದ್ರೋಹ ಬಗದಂಗೆ ಆಗ್ತೈತಿ. ಸಮಯಾಚಾರಕ್ಕೆ ಮುನ್ನವೇ ಇಲ್ಲ. ಸಮಯಾಚಾರ ಅಂದ್ರೆ ಧರ್ಮಾಚರಣೆ. ನಮ್ಮ ಧರ್ಮದಲ್ಲಿ ನಾವು ಹೇಗೆ ನಡಿಬೇಕನ್ನೋ, ಯಾವ ಆಚರಣೆಯಲ್ಲಿ ಇರಬೇಕು ಅನ್ನೋದನ್ನು ಪಂಚಾಚಾರದೊಳಗೆ ಬರ್ತದೆ. ಈ ಧರ್ಮಾಚರಣೆಯಲ್ಲಿ ಅದು ಏನು ನಡೀದು ಅದು ಸುಳ್ಳು ಅಂತ ಹೇಳ್ತಾರೆ. ಅದು ಮೊದಲೇ ಸಲ್ಲುವುದಿಲ್ಲ, ಸಲ್ಲ ಅಂದರೆ ಸಲ್ಲುವುದಿಲ್ಲ. ಇದು ಕಾರಣ ಲಿಂಗ ಸ್ವಾಯತ್ತವಾಗುವುದೇ ಪಥವಯ್ಯ ಅಂತ ಹೇಳ್ತಾರೆ. ಲಿಂಗ ಸ್ವಾಯತ್ತವೇ ನಮಗೆ ಮಾರ್ಗ, ಅಂದರೆ ಮುಂದೆ ನಡಿಲಿಕ್ಕೆ ಅದು ನಮಗೆ ಮಾರ್ಗ ಅಂತ ಶಿವನಾಗಮಯ್ಯನವರು ಹೇಳ್ತಾರೆ. ಇನ್ನೊಂದು ಸಾಹಿತ್ಯದೊಳಗೆ ಏನು ಬರ್ತದೆ ಇವರ ಬಗ್ಗೆ ಅಂದರೆ ಅದು ಒಂದು ಸಂಶಯಾಸ್ಪದ ಒಂದು ಮಾತು. ಏನು ಬರ್ತದಂತಂದ್ರೆ ಅವರು ಹೇಳ್ತಾರೆ, ಇಲ್ಲಿ ಪಂಡಿತರು ಇರ್ತಾರಲ್ಲ, ಶ್ರೀಧರ ಪಂಡಿತರು ಒಂದು ಪ್ರಶ್ನೆ ಕೇಳ್ತಾರೆ. ಏನು ಪ್ರಶ್ನೆ ಕೇಳ್ತಾರಂದ್ರೆ, ಹೌದಪ್ಪ ಬಸವ, ನಮ್ಮ ಮೈಯಲ್ಲಿ ಹರಿದು ರಕ್ತ, ಆದರೆ ಆ ಹೊಲೆನಾಗನ ಮೈಯಲ್ಲಿ ಹಾಲು ಹರಿಯುತ್ತದೆ ಅಂತ ಒಂದು ಪ್ರಶ್ನೆ ಕೇಳಿದಾಗ ಬಸವಣ್ಣನವ್ರು ಏನು ಹೇಳ್ತಾರೆ, ಹೌದು ಅವರ ಮೈಲಿ ಹಾಲೇ ಹರಿಯುತ್ತದೆ ನೋಡ್ರಿ ಅಂಥೇಳಿ ಅವರು ಬೆರಳು ಕೊಯ್ದರು, ಹಾಲು ಸುರಿತು ಅಂತ ಆ ಸಾಹಿತ್ಯದೊಳಗೆ ಬರ್ತದೆ. ಬಸವಣ್ಣನವರು ಒಂದು ಇರುವೆಗೂ ದ್ರೋಹ ಮಾಡೋದಲ್ಲ, ಒಂದು ಇರುವೆಯನ್ನು ಕೊಲ್ಲುವವರಲ್ಲ, ಅಂಥವ್ರು ಅವರು ಬೆರಳನ್ನು ಕೊಯ್ಯುತ್ತಾರೆ ಅಂತ ಒಂದು ಪ್ರಶ್ನೆ. ಹಾಲು ಬೀಳ್ತದೋ ಬಿಡ್ತದೋ ಆಮೇಲಿನ ಮಾತು, ಬೆರಳನ್ನು ಅವ್ರು ಹೇಗೆ ಕೊಯ್ತಾರೆ, ಇದು ಸಂಶಯದಾಸ್ಪದ. ಅದು ಇದು ಒಂದು ಸಾಹಿತ್ಯದೊಳಗೆ ಬಂದದಂತ ನಾನು ನಿಮಗೆ ಹೇಳ್ತೀನಿ. ಮುಂದೆ ಏನಾಗ್ತದೆ, ಅವತ್ತು ಬಿಜ್ಜಳ ಮಹಾರಾಜಿ ಸಭೆಯನ್ನು ಮುಗಿಸ್ಕೊಂಡು ಎದ್ದು ಹೋಗ್ತಾರೆ. ಉಳಿದವರೆಲ್ಲರೂ ಅವರು ಮನೆಗೆ ಹೋಗ್ತಾರೆ, ತಮ್ಮ ತಮ್ಮ ಮನೆಗೆ ಹೋಗ್ತಾರೆ. ಸಭೆಯ ಮುಕ್ತಾಯವಾಗ್ತದೆ. ಬಸವಣ್ಣನವರು ತಮ್ಮ ಅರಮನೆಗೆ ಬರ್ತಾರೆ, ಮಹಾಮನೆಗೆ ಬರ್ತಾರೆ. ಬರುವುದರೊಳಗಾಗಿ ಇಲ್ಲಿ ಏನಾಗಿರ್ತದಂತಂದ್ರೆ ಒಂದು ಸಂತೋಷದ ಸುದ್ದಿ ಕೂತಿರ್ತದೆ ಅವ್ರ ಸಲುವಾಗಿ, ಭಾಳ ಸಂತೋಷದ ಸುದ್ದಿ ಕೂತಿರ್ತದೆ. ಬಸವಣ್ಣವರು ಇನ್ನೂ ಒಳಗೆ ಕಾಲಿಟ್ಟು ಪುರುಸತಿಯಲ್ಲೇ ಅಕ್ಕ ನಾಗಮ್ಮನವರು ಓಡಿ ಬಂದು ನಿನಗೊಂದು ಸಂತೋಷದ ಸುದ್ದಿ ಬಸವ ಅಂತ ಹೇಳ್ತಾರೆ. ಏನಕ್ಕ ಅದು, ಎಷ್ಟು ಖುಷಿಯೊಳಗಿದೆಯಲ್ಲ, ಏನು ಸಂತೋಷದ ಸುದ್ದಿ? ಬಾಲಸಂಗಯ್ಯ ಹುಟ್ಟಿದ್ದಾನೆ, ಹುಟ್ಟಿ ಬಂದಿದ್ದಾನೆ ಅಂತ ಹೇಳ್ತಾರೆ. ಏನದು ನೀ ಹೇಳೋದು ನನಗೆ ತಿಳಿಲಿಲ್ಲ. ಬಾಲಸಂಗಯ್ಯ ಹುಟ್ಟಿ ಬಂದಿದ್ದಾನೆ, ಏನಿದ್ರ ಅರ್ಥ? ಅಯ್ಯೋ ತಮ್ಮ, ಏನು ಹುಚ್ಚದ ನೀನು, ನಿನ್ನ ಗಂಡು ಮಗು ಹುಟ್ಟ್ಯದಪ್ಪ ಅಂತ ಹೇಳ್ತಾರೆ. ಅವಾಗ ಭಾಳ ಸಂತೋಷ ಆಗ್ತದೆ. ಅವರ ಮುಂದೆ ಆ ಒಂದು ಸಂಭ್ರಮದೊಳಗೆ ಎಲ್ಲರೂ ಪಾಲ್ಗೊಳ್ತಾರೆ. ಶರಣರೆಲ್ಲ ಅವತ್ತು ಒಂದು ದೊಡ್ಡ ಹಬ್ಬನೇ ಆಚರಿಸಿಬಿಡ್ತಾರೆ. ಮುಂದೆ ಆತನಿಗೆ ಆ ಒಂದು ತೊಟ್ಟಲೊಳಗೆ ಹಾಕೊಳ್ಳೋದು ಅಂತೀವಲ್ಲ, ಆ ತೊಟ್ಟಲಿಗೆ ಹಾಕುವ ಕಾರ್ಯಕ್ರಮ 13ನೇ ದಿವಸಕ್ಕೆ ಅವರು ಇಟ್ಟುಕೋತಾರೆ. ಎಲ್ಲ ಶರಣರು ಶರಣೆಯರು ಅದರೊಳಗೆ ಭಾಗವಹಿಸ್ತಾರೆ. ಭಾಗವಹಿಸಿ ಅದಕ್ಕೆ ಏನೇನು ಬೇಕೆಲ್ಲ ಸಾಹಿತ್ಯ, ಗುಗ್ಗರಿ, ಹೂವು, ಬೆಲ್ಲ ಎಲ್ಲ ತೊಟ್ಲಾಗ ಹಾಕೋರು, ಆ ಕಡೆ ಈ ಕಡೆ ಸೋದರತ್ತಿಯವರು ಎಲ್ಲ ನಿಂತು ಚೆಂದಾಗಿ ತೊಟ್ಲಾಗ ಹಾಕ್ತಾರೆ, ಹಾಡ ಹಾಡ್ತಾರೆ. ಈ ಸಮಾಚಾರ ಎಲ್ಲ ಕಡೆ ಪ್ರಚಾರ ಆಗಿರ್ತದೆ. ಎಲ್ಲ ಶರಣರು ಶರಣೆಯರು ಬರ್ತಾರೆ.
ಬಾಲಸಂಗಯ್ಯ ಅಂಥೇಳಿ ಹೆಸರಿಡ್ತಾರೆ. ಎಲ್ಲರೂ ಕೂಡಿ ಹಾಡ ಹಾಡ್ತಾರೆ. ಅದಕ್ಕೆ ಬಿಜ್ಜಳ ಮಹಾರಾಜನು ಕರೆಸಿರ್ತಾರೆ, ಬಂದಿರ್ತಾರೆ. ಬಿಜ್ಜಳ ಮಹಾರಾಜ ಯಾಕೆ ಬಂದಿರ್ತಾರಂದರೆ, ನೀಲಾಂಬಕೆ ಬಿಜ್ಜಳ ಮಹಾರಾಜನ ತಂಗಿ, ಬಿಜ್ಜಳ ತಂಗಿ ಆದ ಕಾರಣ ಆ ತಂಗಿಯ ಮಗನ ನೋಡಲಿಕ್ಕೆ ತೊಟ್ಲಕ್ಕೆ ಹಾಕಲಿಕ್ಕೆ ಬಂದಿರ್ತಾರೆ. ಮಗುವಿಗೆ ಕಾಣಿಕೆಯನ್ನು ತಂದಿರ್ತಾರೆ. ನೀಲಾಂಬಿಕೆಗೆ ಸೀರೆ, ವಸ್ತು, ವೈಡೂರ್ಯಗಳನ್ನು ತಂದಿರ್ತಾರೆ. ಅದೆಲ್ಲ ಒಂದು ಸಂಪ್ರದಾಯದ ಪ್ರಕಾರ ಮಾಡ್ತಾರೆ. ಆವಾಗ ಜೋಗಳು ಹಾಡ್ತಾರೆ. ನಾವು ಒಂದೇ ಒಂದು ನುಡಿ ತಮಗೆ ಇಲ್ಲಿ ಹೇಳ್ತೇನೆ. ಏನಂದರೆ, ಜೋ ಜೋ ಎಂದು ಜನ್ಮಕ್ಕೆ ಬಂದು ನಿತ್ಯ ನಿರಂಜನ ಪ್ರಭುಲಿಂಗವೆಂದು, ಜೋ ಜೋ ಎಂದು ಜನ್ಮಕ್ಕೆ ಬಂದು ನಿತ್ಯ ನಿರಂಜನ ಇಷ್ಟಲಿಂಗೆಂದು, ಅಕ್ಕ ಹೇಳಿದ ಮಾತು ಮನಸ್ಸಿಗೆ ತಂದು, ಬಾಲ ಸಂಗಯ್ಯನೆಂದು ಹೆಸರಿಟ್ಟು ತೂಗಿ ಜೋ ಜೋ. ಇವ ಬಾಲ ಸಂಗಯ್ಯನೆಂದು ಹೆಸರಿಟ್ಟು ತೂಗಿ ಜೋ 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 ಎನ್ನ ಜ್ಯೋತಿಯ ಕಂದ ಜೋ ಜೋ. ಹೆಂಗಳೆಯರೆಲ್ಲರೂ ಹಾಡಿ ಹರಿಸಿ ಅವ ಮಕ್ಕಳಿಗೆ ಮಗನಿಗೆ ಉಡುಗೊರೆ ಕೊಟ್ಟು ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋಗ್ತಾರೆ. ಇದೆಲ್ಲವೂ ಸಂತೋಷದಿಂದ ಆಗ್ತದೆ. ನಮ್ಮ ನಾಗಮ್ಮವನವರ ಪತಿ ಶಿವಸ್ವಾಮಿ ಬಂದು ಇನ್ನೊಂದು ಸಂತೋಷ ಸುದ್ದಿ ಹೇಳ್ತಾರೆ ಅಂತಾರೆ ನೋಡ್ರಿ. ಸಂತೋಷ ಬಂದರೆ ಹಂಗೆ ಹೊಡ್ಕೊಂಡೇ ಬರ್ತದಂತೆ, ಕಷ್ಟ ಬಂದರೂ ಹಾಗೆ ಹೊಡ್ಕೊಂಡೇ ಬರ್ತದಂತೆ. ಹಾಗೆ ಬಸವಣ್ಣವ್ರಿಗೆ ಇನ್ನೊಂದು ಸಂತೋಷ ಸುದ್ದಿ ಕಾಯ್ದಿರ್ತದೆ. ಏನಪ್ಪ ಅದು ಸಂತೋಷ ಸುದ್ದಿ ಅಂತ ಹೇಳಿದಾಗ, ಈಗ ಏನಾಗಿರ್ತದಂದ್ರೆ, ಒಂದು ದಾಸೋಹ ಮಂಟಪವನ್ನು ಕಟ್ಟಿಸ್ಬೇಕು ಅಂತ ಅವರು ಇಚ್ಛಾ ಮಾಡಿರ್ತಾರೆ. ಯಾಕೆ ದಾಸೋಹ ಮಂಟಪ ಯಾಕೆ ಕಟ್ಟಿಸ್ಬೇಕು ಅಂತಂದರೆ, ಬಸವಣ್ಣನವರಿದ್ದಂಥ ಮಹಾಮನೆ, ಆ ಬಸವಣ್ಣವರಿದ್ದಂಥ ಮಹಾಮನೆ ನಿಮಗೆ ಗೊತ್ತದ, ಕೊಂಡಗೋಳಿ ಕೇಶರಾಜರು ಕಟ್ಟಿಸಿದ ಒಂದು ಅರಮನೆ ಶರಣರಿಗೆ ವಾಸಸ್ಥಾನಕ್ಕೆ ಅಂತ ಕಟ್ಟಿಸಿರ್ತಾರೆ ಅವರು ಬಂದ ಅತಿಥಿಗಳಿಗೆ, ರಾಜರಿಗೆ ಬಂದ ಅತಿಥಿಗಳಿಗೆ, ಸಾಮಂತ ರಾಜರು, ಸೈನಿಕರು, ಕುದುರೆ ಪಡೆಗಳೆಲ್ಲ ಬಂದಿರ್ತಾರೆ. ಅವ್ರಿಗೊಂದು ವಸತಿ ಅಂತ ಕಟ್ಟಿಸಿರ್ತಾರೆ. ಅದೇ ಒಂದು ಮನೆಯನ್ನು ಬಸವಣ್ಣನಿಗೆ ಕೊಟ್ಟಿರ್ತಾರೆ. ಅದೇ ಮನೆಯನ್ನು ಇವ್ರು ಏನು ಮಾಡಿರ್ತಾರೆ, ಮಹಾಮನೆ, ದಿಟದ ಮನೆ, ದಾಸೋಹ ಮನೆ ಅಂಥೇಳಿ ಮಾಡಿರ್ತಾರೆ. ಈಗ ಏನಾಗಿತ್ತಂದ್ರೆ, ಶರಣರು ಎಷ್ಟು ಜನ ಶರಣರು ಬಂದ್ರು ಅಂದ್ರೆ, ಈಗ 400-500 ಜನ ಶರಣರು ಬಂದರು. 100 ಜನರಿಗೆ ಒಮ್ಮೆ ಲಿಂಗ ದೀಕ್ಷೆಯನ್ನು ಕೊಟ್ಟಿದ್ದರು ಬಸವಣ್ಣವರು. ಮಾಸನೂರಿನಲ್ಲಿ ಅಂಬಿಗರ ಚೌಡಯ್ಯನವರು ತಮ್ಮ ಕೇರಿಯ ಎಲ್ಲ ಜನರನ್ನು ಕರೆದುಕೊಂಡು ಬಂದು ಅಲ್ಲಿ ಜನರಿಗೂ ಇಷ್ಟಲಿಂಗ ದೀಕ್ಷೆಯನ್ನು ಕೊಟ್ಟಿದ್ರು. ಅವರು ಎಲ್ಲರನ್ನೂ ಶರಣರನ್ನಾಗಿ ಮಾಡಿದ್ರು ಅವರು. ಮುಂದೆ ಇಲ್ಲಿ ಸೊಡ್ಡಳ ಬಾಚರಸರು ತಮ್ಮೊಡನೆ ಒಂದು 4 ಮಂದಿನ, ಶಿವಸ್ವಾಮಿಗಳು ತಮ್ಮೊಡನೆ ಕೆಲವು ಜನರನ್ನ, ಹಾಗೆ ಹಾಗೆ ತಂಡೋಪತಂಡವಾಗಿ ತಂಡೋಪತಂಡವಾಗಿ ಮೇದಾರ ಕೇತಯ್ಯ, ನುಲಿಯ ಚಂದಯ್ಯ, ಮುದ್ದಣ್ಣ, ಶಿವಣ್ಣ, ಆ ಅನೇಕ ಮಂದಿ ಶರಣರು ಬಂದರೆ ಈಗ 400-500 ಜನ ಆಗ್ತಾರೆ. ಹೀಗಾಗಿ ಆ ಮಹಾಮನೆ ಸಣ್ಣದಾಯ್ತು ಅವರಿಗೆ. ಶರಣರು ಹೆಚ್ಚಾದರೂ ಮಹಾಮನೆ ಚಿಕ್ಕದಾಯಿತು.
ಆ ಮಹಾಮನೆಗೆ ಅಲ್ಲಿ ಏನಾಗಬೇಕು ಅಂದರೆ ಸಾಮೂಹಿಕ ಪೂಜೆ ಮಾಡ್ಕೊತಿರ್ತಾವ್ರೆ ಎಲ್ಲರೂ ಕೂಡಿ. ಸಾಮೂಹಿಕ ಪೂಜೆ ಆಗಬೇಕು, ಅಲ್ಲಿ ಪ್ರಸಾದ ಆಗಬೇಕು, ಚರ್ಚಾ ಗೋಷ್ಠಿ ಆಗಬೇಕು. ಇವೆಲ್ಲವೂ ಒಂದೇ ಸ್ಥಳದಲ್ಲಿ ಆಗ್ಬೇಕಂದ್ರೆ ಅವರಿಗೆ ತೊಂದರೆ ಆಗಿತ್ತು. ಅದರ ಹಿಂದಿನ ಬಯಲು ಜಾಗಿತ್ತು, ಅಲ್ಲಿ ಅದನ್ನು ಒಂದು ಸಭಾ ಮಂಟಪವನ್ನು ಕಟ್ಟಿಸ್ಬೇಕು ಅಂಥೇಳಿ ಬಸವಣ್ಣವ್ರ ಜೋಡಿ ವಿಚಾರ ಮಾಡ್ತಾರೆ. ಅವರು ಬಸವಣ್ಣವ್ರಿಗೆ ಭಾಳ ಸಂತೋಷ ಆಗ್ತದೆ. ಎಲ್ಲರೂ ಕೂಡಿ ಏನು ಮಾಡ್ತಾರೆ, ಆ ಒಂದು ಸಭಾಭವನವನ್ನು ಅದು ಬಿಜ್ಜಳ ಮಹಾರಾಜನಿಗೆ ಹೇಳದೆ ಕೇಳದೆ ಯಾವ ಕೆಲಸವನ್ನು ಅವರು ಮಾಡುವುದಿಲ್ಲ. ಅವರ ಒಂದು ಒಪ್ಪಿಗೆಯನ್ನು ಪಡೆದುಕೊಂಡು ಆ ಒಂದು ಸ್ಥಳದಲ್ಲಿ, ಯಾಕಂದ್ರೆ ಅವರು ಮಹಾರಾಜರು ಕೊಟ್ಟಿದ್ದದ, ಅವ್ರು ಕೇಳೇ ಮಾಡಬೇಕಾಗ್ತದೆ. ಅವರು ಒಪ್ಪಿಗೆ ಕೊಟ್ಟಿರ್ತಾರೆ. ಅವ್ರು ಯಾವುದೇ ಕೆಲಸಕ್ಕೂ ಇವರು ಒಂದು ದಿವಸ ಬೇಡ, ಈ ಕೆಲಸ ಬೇಡ ಅಂತ ಅವ್ರು ಹೇಳಲೇ ಇಲ್ಲ ಬಿಜ್ಜಳ ಮಹಾರಾಜರು. ಹೀಗಾಗಿ ಬಸವಣ್ಣವ್ರಿಗೂ ಸಂತೋಷ ಆಗಿರ್ತದೆ. ಅಲ್ಲಿ ಒಂದು ಸಭಾ ಮಂಟಪವನ್ನು ಕಟ್ಟಿಸ್ತಾರೆ. ಬಿಜ್ಜಳ ಮಹಾರಾಜನು ಬಂದಿರ್ತಾರೆ. ಅವತ್ತು ಆ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀತದೆ. ನಡೆದು ಅಲ್ಲಿನೂ ಪ್ರಸಾದ ಗಿಸಾದ ಎಲ್ಲ ಆಗ್ತದೆ. ಇದು ಹೀಗೆ ನಡೀತದೆ. ಮುಂದೆ ಏನಾಗ್ತದೆ ಅಂತಂದರೆ, ಇನ್ನು ಕಲ್ಯಾಣಕ್ಕೆ ಶರಣರು ಹಾಗೆ ಒಬ್ಬರು ಒಬ್ಬರು ಒಬ್ಬರೊಬ್ಬರು ಬರಲಿಕ್ಕೆ ಚಾಲು ಮಾಡ್ತಾರೆ. ಯಾರು ಬಂದದ್ದು, ಯಾರ್ಯಾರು ಬರ್ತಾರಂದರೆ ಮಡಿವಾಳ ಮಾಚಯ್ಯನವರು ಬರ್ತಾರೆ, ಕಿನ್ನರಿ ಬ್ರಹ್ಮಯ್ಯನವರು ಬರ್ತಾರೆ, ಘಟ್ಟಿವಾಳೆಯನ್ನವರು ಬರ್ತಾರೆ, ಚೂರಿ ಚಿಕ್ಕಣ್ಣನವರು ಅವರು ಬರ್ತಾರೆ, ಕಾಶ್ಮೀರದಿಂದ ಬರ್ತಾರೆ. ಆಮೇಲೆ ತಳವಾರ ಗಂಗಯ್ಯ, ಆತನ ಹೆಂಡತಿ ಚನ್ನಿ, ಅವರು ಎಲ್ಲರೂ ಬರ್ತಾರೆ. ಈ ಎಲ್ಲರೂ ಬಂದು ಕಲ್ಯಾಣಕ್ಕೆ ಬಂದು ಆ ಒಂದು ಮಹಾಮನೆಗೆ ಬಂದು ಅಲ್ಲಿ ಸೇರ್ಕೊತಾರೆ. ಸಭಾಮಂಟಪಕ್ಕೆ ಬಂದುಬಿಡ್ತಾರೆ. ಎಲ್ಲರೂ ಮಹಾಮನೆಗೆ ಬರ್ತಾರೆ, ಕೆಲವು ಮಂದಿ ಅಲ್ಲಿರ್ತಾರೆ. ಆ ಕೆಲವು ಮಂದಿ ತಾವು ಒಂದೊಂದು ಗುಡಿಸು ಗುಡಿಸಲ ಒಂದು ಪರ್ಣಕುಟೀರ ಅಂತಾರೆ, ಒಂದು ಸಣ್ಣ ಸಣ್ಣ ಒಂದು ಮನೆಗಳನ್ನು ಕಟ್ಟಿಕೊಂಡು ಅಲ್ಲಿ ಇರ್ತಾರೆ. ಹೀಗಾಗಿ ಇವರೆಲ್ಲರೂ ಅಲ್ಲಿಗೆ ಬಂದು ಬಿಡ್ತಾರೆ. ಈ ಒಂದು ಸಂಭ್ರಮ, ಒಂದು ಮಗನ ಹೆಸರಿಡುವ ಸಂಭ್ರಮ ಮತ್ತು ಒಂದು ಮಂಟಪ, ಸಭಾ ಮಂಟಪವನ್ನು ಕಟ್ಟುವ ಒಂದು ಸಂಭ್ರಮ, ಎರಡೂ ಸಂತೋಷದಲ್ಲಿರುವಾಗ ಬಸವಣ್ಣವರು ಒಂದು ಬೆಳಗಿನ ಜಾವ ಅದೇ ಒಂದು ಸಂತೋಷದಲ್ಲಿ ಅವರು ಅರಮನೆಗೆ ಹೊಂಟಿರ್ತಾರೆ ತಮ್ಮ ರಾಜಕಾರಣದ ಕೆಲಸಕ್ಕಾಗಿ. ಆ ಹೋಗುವಾಗ ಕುದುರೆ ಮೇಲೆ ಕೂತು ಹೋಗುವಾಗ ಏನಾಗ್ತದೆ ಅಂತಂದರೆ, ಈ ಮಡಿವಾಳ ಮಾಚಿದೇವರು ಅಲ್ಲಿ ಬರ್ತಾರೆ. ಆ ಬರೋದಕ್ಕಿಂತ ಪೂರ್ವದಲ್ಲಿ ಒಂದು ಬಿಜ್ಜಳ ಮಹಾರಾಜ, ಮಡಿವಾಳ ಮಾಚಿದೇವರ ಭೇಟಿಯಾಗೋಕ್ಕಿಂತ ಪೂರ್ವದಲ್ಲಿ ಬಿಜ್ಜಳ ಮಹಾರಾಜ ಬಸವಣ್ಣವ್ರನ್ನ ಕರೆಸ್ತಾನೆ. ಕರೆಸಿದ್ದಕ್ಕೆ ಕಾರಣ ಏನು ಅಂತ ಕೇಳಿದಾಗ, ಇಲ್ಲ, ನನಗೊಂದು ತೀರ್ಪು ಕೊಡೋದು, ಕೆಲವು ವಿಷಯಗಳ ಬಗ್ಗೆ ಹೇಳಿ ಒಂದು ತೀರ್ಪು ಕೊಡೋದದ, ಅದಕ್ಕೆ ನಾನು ನಿಮ್ಮನ್ನು ಕರೆಸೀನಿ ಅಂತ ಹೇಳ್ತಾರೆ. ಈಗ ಕೆಲವರು ಎಲ್ಲರೂ ಮುಖಂಡರು ಎಲ್ಲ ಇಲ್ಲಿ ಬರಬೇಕಾಗಿದೆ, ಎಲ್ಲ ಮುಖಂಡರ ಸಮಕ್ಷಮ ನಿಮಗೆ ಹೇಳ್ತೀನಿ ಅಂಥೇಳಿ ಅವರು ಎಲ್ಲ ಮುಖಂಡರನ್ನ ಕರೆಸಿರ್ತಾರೆ. ಆ ಎಲ್ಲ ಮುಖಂಡರನ್ನು ಬಂದು ಕೂತಿರ್ತಾರೆ, ಬಸವಣ್ಣವರು ಬಂದು ಕೂತಿರ್ತಾರೆ, ಚರ್ಚೆ ನಡೆದಿರ್ತದೆ. ಹೀಗೆ ಅದು ಇದು ಅದು ಇದು ಮಾತಾಡ್ಕೋತ ಏನಾಗ್ತದೆ ಅಂತಂದರೆ ಒಂದು ಘಟನೆ ನಡೀತದೆ. ಏನು ಆ ಘಟನೆ ಅಂತಂದ್ರೆ, ಬಿಜ್ಜಳ ಮಹಾರಾಜ ಆಸನದ ಮೇಲೆ ಕೂತಿರ್ತಾನೆ, ಬಸವಣ್ಣವರು ಮಂಚಣ್ಣವರು ಕೆಳಗಿನ ಒಂದು ಆಸನಗಳ ಮೇಲೆ ಕೂತಿರ್ತಾರೆ, ಇನ್ನುಳಿದವರು ಎಲ್ಲರೂ ತಮ್ಮ ತಮ್ಮ ಆಸನಗಳ ಮೇಲೆ ಅವರು ಕುಳಿತಿರ್ತಾರೆ.
ಹೀಗಿರುವಾಗ ಆ ಸಭಾ ನಡೆದಿರುವಾಗ, ಮಾತುಕತೆ ನಡೆದಿರುವಾಗ ಎಲ್ಲಿಂದಲೋ ಒಂದು ಬಾಣ ಸ್ವೀ ಅಂತ ಬಂದು ಎಲ್ಲಿ ಬೀಳ್ತದಂತಂದ್ರೆ ಆ ಬಿಜ್ಜಳ ಮಹಾರಾಜನ ಒಂದು ಸಿಂಹಾಸನದ ಮೆಟ್ಟಿಲ ಒಂದು ಕೆಳಗಿನ ಮೆಟ್ಟಿಲಕ್ಕೆ ಬಂದು ಆ ಬಾಣ ಚುಚ್ಚುಗೋತೈತೆ. ಅದು ಚುಚ್ಕೊಂಡು ಕೂಡಲೇ ಎಲ್ಲರೂ ಗಾಬರಾಗ್ತಾರೆ. ಅದು ಎಲ್ಲರೂ ಹಿಂದೆ ನೋಡ್ತಾರೆ, ಎಲ್ಲಿಂದ ಬಂತು, ಯಾರು ಬಿಟ್ಟರು, ಯಾರು ಹೊಡೆದ್ರು, ಗಾಬರಾಗ್ತಾರೆ. ಯಾರು ಯುದ್ಧಕ್ಕೆ ಬಂದರು ಅನ್ನುತ್ತೆ ಕೆಲವು ಮಂದಿ ಅಂತಾರೆ, ಇದೆಲ್ಲಿಂದ ಬಂತು ಕೆಲವು ಮಂದಿ ಅಂತಾರೆ. ಒಬ್ಬರು ಮ್ಯಾಲಿಂದ ಆಕಾಶದ ಬಿಂತಂತ ಒಬ್ರು ಇರ್ತಾರೆ, ತಲೆಗೆ ಒಬ್ಬೊಬ್ಬರು ತಲೆಗೆ ಒಬ್ಬೊಬ್ಬರು ಮಾತಾಡಲಿಕ್ಕೆ ಚಾಲೂ ಮಾಡ್ತಾರೆ. ಆಗ ಒಬ್ಬ ಬಂದು ಅದನ್ನು ಎತ್ತಿಕೊಂಡು ಬಂದು ಅದನ್ನು ಇವರಿಗೆ ಕೊಡ್ತಾರೆ. ಯಾರಿಗೆ? ಬಿಜ್ಜಳ ಮಹಾರಾಜರಿಗೆ ಕೊಡ್ತಾರೆ. ಬಿಜ್ಜಳ ಮಹಾರಾಜರು ಅದರಲ್ಲಿ ಅದು ಏನದ ಸ್ವಲ್ಪ ತೆಗೆದು ನೋಡ್ರಿ ಅಂತ ಹೇಳಿದಾಗ ಅದು ಯಾರಿಗೆ ತೆಗಿಲಿಕ್ಕೆ ಬರೋದಿಲ್ಲ, ನೋಡಲಿಕ್ಕೆ ಬರೋದಿಲ್ಲ. ಅದನ್ನು ಹೊಳ್ಳಿ ಮಹಾರಾಜರಿಗೆ ಕೊಡ್ತಾರೆ. ಆ ಮಹಾರಾಜರು ಹಿಂದೆ ಮುಂದೆ ಹಿಂದೆ ಮುಂದೆ ಆ ತಿರುಗಿಸಿ ನೋಡ್ತಾರೆ. ತಿರುಗಿಸಿ ನೋಡುವಾಗ ಅಲ್ಲಿ ಏನೋ ಒಂದು ಕೊಳವೆ ಕಾಣಿಸ್ತದೆ. ಆ ಕೊಳವೆಯನ್ನು ಜಗ್ತಾರೆ. ಆ ಕೊಳವೆಯನ್ನು ಜಗ್ಗಿದ ಮೇಲೆ ಏನು ಆಗ್ತದೆ ಅನ್ನೋದನ್ನು ನಾನು ಮುಂದೆ ಹೇಳ್ತೀನಿ. ಶರಣು ಶರಣಾರ್ಥಿಗಳು.